ಕಾಡಿ ಬೇಡುವೆನೋ ನಾ ಕಾಡಿ ಬೇಡುವೆನೋ, ಕಾಡಿ ಬೇಡುವೆನೋ ನಾ ಕಾಡಿ ಬೇಡುವೆನೋ.
ಓಯ್ ಭಾಗವತ್ರೆ, ಎಷ್ಟೊತ್ತಾಯ್ತು ಕುಣಿತಾ ಇದ್ದೀನಿ, ಕರೆದು ಮಾತಾಡ್ಸೋದಲ್ವೇ?
ಏನಪ್ಪ, ಕರೆದು ಮಾತಾಡಿಸ್ಬೇಕಾ? ಯಾರಪ್ಪ ನೀನು?
ನನ್ ಗುರ್ತು ಸಿಕ್ಕಿಲ್ವಾ? ನನ್ನನ್ನು ಕಂಡವರು ಮತ್ತೆ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಕತೆ ಕೇಳಿ ಜನ ಎಲ್ಲ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ?
ಹ್ಮ್
ಬೇಕಾದ್ರೆ ಈ ಜನಗಳನ್ನೇ ಕೇಳಿ ಊರಿದುರ್ದು ಉಳಿತಾರೆ ಅಂತೀನಿ.
ಅಷ್ಟು ಖ್ಯಾತಿವಂತರೇನಪ್ಪ ನೀನು?
ಅಷ್ಟು ಖ್ಯಾತಿ ಇಲ್ಲ ಅಂದ್ರೆ ಈ ಕಡೆ ಬರ್ತಾ ಇದ್ನಾ? ಯಾಕೆ ಬಂದೆ ಕೋಡಂಗಿ ಅಣ್ಣಿ?
ಯಾಕೆ ಬಂದೆ ಕೋಡಂಗಿ?
ಭಾಗವತ್ರೆ, ಅದೇನೋ ಕತೆ ಕಡಿತೀರಂತಲ್ಲ, ಕತೆ ಕೇಳಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಕತೆ ಕೇಳೋಣ ಅಂತ ಬಂದೆ.
ಆ ಸರಿ, ಹಾಗಿದ್ರೆ ಯಾವ ಕತೆ ಹೇಳೋಣ ಕಣಯ್ಯ?
ಹಳೆ ಕತೆ ಬೇಡ ಸ್ವಾಮಿ, ಹಿಂದೆ ನಡೆದದ್ದು ಅಲ್ಲ, ಈಗ ನಡೀತಾ ಇರೋದು ಅಲ್ಲ, ಮುಂದೆ ನಡಿಬೇಕಾದ್ದು.
ಹ್ಮ್ ಹಾ ಹ್ಮ್
ಹೇಳ ಕೊಡಂಗಿ ಅಣ್ಣಿ, ಹೇಳಿ ಸ್ವಾಮಿ.
ಹೇಳ ಕೊಡಂಗಿ. ಹಾಗಾದ್ರೆ ಕೇಳಯ್ಯ, ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರು.
ಹಾ ಹಾ ಹಾ, ಒಂದಾನೊಂದೂರು ಅಂದ್ರೆ ನಮ್ಮೂರಾದಿತ್ತು.
ಯಾವ್ದಯ್ಯ ನಿಮ್ಮೂರು?
ನಮ್ಮೂರು ಶಿವಾಪುರ.
ಶಿವಾಪುರ. ಹಾ, ಆದೀತು ಆದೀತು.
ಶಿವಾಪುರ ಆಗೋದಾದ್ರೆ ನನ್ನ ಮಿತ್ರ ಉರ್ಫ್ ಯಜಮಾನ್ ಕತೆ ಹೇಳಿ ಸ್ವಾಮಿ.
ಯಾರಯ್ಯ ನಿನ್ ಮಿತ್ರ?
ಬೆಪ್ಪದ ಕಡಿ ಬೋಲೆ ಶಂಕರ,
ಏನಂದೆ?
ಬೆಪ್ಪದ ಕಡಿ ಬೋಲೆ ಶಂಕರ.
ಬೆಪ್ಪಕಡಿ ಬೋಳೆ ಶಂಕರನ? ಏನಯ್ಯ ಅವನ ವಿಶೇಷ?
ಅವನು ವಿಶೇಷ ಒಂದು ಹೇಳಕ್ಕಾಗೋದೇ ಇಲ್ಲ ಸ್ವಾಮಿ.
ಹಾಗಾದ್ರೆ ನೀನಲ್ಲಿ ಅವನ್ ಕೆಲ್ಸಕ್ಕಿದ್ಯೋ ಅವನ ಹತ್ರ?
ಹ್ಞೂ, ದಿನಕ್ಕೆ 10, ಕೆಣ್ಣೆ ಮೇಲೆ ಏಟು.
ಎಷ್ಟಯ್ಯ ಸಂಬಳ? ಹಾ, ಏನಯ್ಯ ದಿನಕ್ಕೆ 10 ಆದ್ರೆ ತಿಂಗಳಿಗೆ 300 ಆಯ್ತು, ವರ್ಷಕ್ಕೆ 3650. ತಗೊಳಪ್ಪ, ಯಾರಿಗುಂಟು ಯಾರಿಗಿಲ್ಲ. ಅಲ್ಲಯ್ಯ, ಇಷ್ಟು ಸಂಬಳ ತಗೊಂಡು ಏನಯ್ಯ ಮಾಡ್ತೀಯ?
ಆ ಭಾಗವತ್ರ, ಬ್ಯಾಂಕಲ್ಲಿ ಕೂಡಿಟ್ಟು ಆಮೇಲೆ ಮದುವೆ ಆದ್ಮೇಲೆ ಎಂಟಿ ಕೊಡ್ತೀನಿ.
ಹಾ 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 ಸಾಕು ಸಾಕು, ಜಾಸ್ತಿ ಉಳಿಬೇಡ. ಈಗೇನು ನಿನ್ ಕತೆ ಹೇಳೋಣವಾ ಇಲ್ಲ ನಿಮ್ಮ ಯಜಮಾನ್ರ ಕತೆ ಹೇಳೋಣ?
ಬೇಡ ಸ್ವಾಮಿ, ನಮ್ಮ ಯಜಮಾನ್ರ ಕತೆನೇ ಹೇಳಿ.
ಆಯ್ತು ಕೇಳಯ್ಯ. ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರು. ಆ ಊರೇ ಶಿವಾಪುರ. ಆ ಊರಲ್ಲಿ ಬೆಪ್ತಕಡಿ ಬೋಳೇಶಂಕರ ಅಂತ ಇದ್ದ.
ಹಾ,
ಅವ್ರ ತಂದೆ ಯಾರು ಅಂದ್ರೆ,
ಅವರಪ್ಪ,
ಅವರಪ್ಪ ಯಾರು?
ಅವ್ರ ತಂದೆ,
ಅದೇ ಕಣಯ್ಯ, ಅವ್ರ ತಂದೆ ಯಾರು?
ಅವರಪ್ಪನ ತಂದೆಯ ಅಪ್ಪನ ತಂದೆಯ ತಂದೆ. ಅವ್ರ ವಂಶ ಭಾರಿ ಪುರಾತನ ವಂಶ ಸ್ವಾಮಿ.
ಓಹೋ,
ಅದ್ರ ಮೂಲ ಪುರುಷ ಯಾರು ಅಂತಲೇ ಗೊತ್ತಿಲ್ಲ.
ಅಂದ್ರೆ ಆ ವಂಶದ ಮೂಲ ಪುರುಷ ಮಂಗನಂಥ ಮಾನವನು.
ಮಂಗನೋ ಮಾನವನೋ ಆದ್ರೂ ಬಾರಿ ಪುರಾತನ ವಂಶ ಸ್ವಾಮಿ. ಅದೇನೋ ಅಂದ್ರಲ್ಲ ಮಂಗನಂತ ಮಾನವ ಅಂತ ಇರ್ಬೇಕು.
ಹಾ ಹಾ
ಈಗ್ಲೂ ಆ ವಂಶದವರಿಗೆ ಮೀಸೆ ದಾಡಿ ಎಲ್ಲ ಚೆನ್ನಾಗಿ ಬೆಳೀತಾ ಇದೆ, ದಿನಾಲು ಬೋಳಿಸ್ಕೋತಾರೆ.
ಹಾ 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 ಇರಬೇಕು, ಬಹಳ ಪುರಾತನ ಅಂಶ ಅಂದಂಗಾಯ್ತು. ಈಗೇನ್ ಕತೆ ಹೇಳಬೇಯ?
ಹೇಳಿ ಸ್ವಾಮಿ.
ಸರಿ ಕೇಳಯ್ಯ ಹಂಗಾರೆ. ಓಂ. ಪ್ರಥಮದಲ್ಲಿ ಸಾವಳಗಿಯ ಶಿವಲಿಂಗ, ಭೂಸನೂರು ಮಠದಯ್ಯ ಹಾಗೂ ಗೋಡಗೇರಿ ಬಸವಣ್ಣಪ್ಪರ ಸ್ಮರಣೆಯನ್ನು ಮಾಡಿ ಆದಿಮ ಸ್ಥಿತಿಯಲ್ಲಿ ಶಿವಾಪುರವೆಂಬ ಗ್ರಾಮವಿದ್ದಿತು. ಆ ಗ್ರಾಮದಲ್ಲಿ ಮಾನವರು ವಾಸವಾಗಿದ್ದರು. ಆ ಮಾನವರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರಿದ್ದರು. ಅದರಲ್ಲಿ ಮೊದಲನೆಯವನು ಸರ್ದಾರ ಸೋಮಣ್ಣ. ಆಳೋದಕ್ಕೆ ಹುಟ್ಟಿದವನು, ಕೂರಿ ಕೋಳಿ ಕೊಂದವನು. ಅವು ಸಿಗದಿದ್ದರೆ ಮತ್ತು ಸಾಧ್ಯವಾದರೆ ಮನುಷ್ಯರನ್ನೂ ಕೊಲ್ಲಬಲ್ಲವನು. ಇನ್ನು ಎರಡನೆಯವನು ಸಾವುಕಾರ್ ಕಾಮಣ್ಣ, ಹೊಟ್ಟೆ ಮಜಬೂತಣ್ಣ, ಅದಕ್ಕೆ ಅವನ ಹೆಸರು ಡಬ್ಬಣ್ಣ. ಎಣಿಸೋದ್ರಲ್ಲಿ ಮಹಾನಿಪುಣ.
1, 2, 3.
ಹಣ ಎಣಿಸ್ತಾನೆ, ಹಸು ಎಣಿಸ್ತಾನೆ, ಕುರಿ ಎಣಿಸ್ತಾನೆ. ಯಾರ್ಯಾರ ಭೂಮಿ ಎಷ್ಟೆಷ್ಟು ಎಕರೆ ಐತೆ ಅಂತ ತಕ್ಷಣ ಅಂಕಿಯೊಳಗೆ ಹೇಳಬಲ್ಲವನು. ಇನ್ನು ಮೂರನೆಯವನು ಅವನೇ ಬೆತ್ತಕಡಿ ಬೋಳೇಶಂಕರ. ಅವನಿಗೆ ಅವನಾಯ್ತು, ಅವನ ಭೂಮಿ ಸೀಮೆ ಆಯ್ತು, ಮಳೆ ಬೆಳೆ ಆಯ್ತು. ಒಂದು ನೊಣವನ್ನೂ ನೋಯಿಸಿದವನಲ್ಲ. ಮಳೆ ಬರೋದನ್ನ ಒಂದು ವಾರ ಮುಂಚೆನೇ ಹೇಳಬಲ್ಲ, ನಿಂತ ನೀರಿಗೆ ಹರಿಯೋದಕ್ಕೆ ಕಾಲುವೆ ತೋಡಬಲ್ಲ, ಹಕ್ಕಿನ ಹಾಡಿನ ಅರ್ಥವನ್ನೂ ಹೇಳಬಲ್ಲ, ಹೂವಿಗೆ ಬೀಳುವ ಸುಂದರವಾದ ಕನಸನ್ನು ವರ್ಣಿಸಬಲ್ಲ. ಆದ್ರೆ ಅವನ ವಿಶೇಷ ಏನಪ್ಪಾ ಅಂತಂದ್ರೆ ಕೈ ಬೆರಳಿಲ್ಲದೆ ಎಣಿಸೋಕೆ ಬರೋದಿಲ್ಲ.
ಅಷ್ಟೇ ಅಲ್ಲ ಭಾಗವತ್ರೆ, ಒಂದಿನ ಅವ್ರ ಅಣ್ಣ ಹಣ ಕೊಟ್ಟು ಎಣಿಸಿ ಎಷ್ಟಿದೆ ಹೇಳೋ ಬೆಪ್ತಗಡಿ ಅಂದ.
ಆ ಆ
ಎಣಿಸಿ 3 ಕೈ ಇದೆ ಅಂದ. ಅದನ್ನ ನೋಡಿ ಅವ್ರ ಅಣ್ಣ ಬಿದ್ದು ಬಿದ್ದು ನಕ್ಕ, ಅವನು ಹೆಂಡ್ತಿನೂ ಬಿದ್ದು ಬಿದ್ದು ನಕ್ಳು. ಅವರಿಬ್ರು ಬಿದ್ದು ಬಿದ್ದು ನಕ್ಕಿದ್ರಿಂದ ಅವ್ರ ತಲೆಗೆ ಪೆಟ್ಟಾಯ್ತು.
ಹ್ಮ್ ಹಾ,
ಇದನ್ನ ನೋಡಿ ಬೋಳಶಂಕರ ಏನಂದ ಗೊತ್ತಾ ಭಾಗವತ್ರೆ?
ಏನನ್ನಪ್ಪ?
ಅಯ್ಯ ಕೋಡಂಗಿ, ಇದ್ರ ನೀತಿ ಏನಪ್ಪಾ ಅಂದ್ರೆ ಇನ್ನೊಬ್ರನ್ನ ನೋಡಿ ಬಿದ್ದು ಬಿದ್ದು ನಗಬಾರ್ದು.
ಹ್ಮ್ ಹ್ಮ್
ನಕ್ರೆ ಗೊತ್ತಲ್ಲ, ತಲೆಗೆ ಪೆಟ್ಟಾಗುತ್ತೆ.
ಹಾ, ನಿಜ ಕಣಯ್ಯ ಅವನು ಹೇಳಿದ್ದು. ಹಾಗಾದ್ರೆ ನೀನು ಎಣಸೋದ್ರಲ್ಲಿ ಜಾಣನು.
ಓ
ಹಾಗಾದ್ರೆ ಹೇಳಯ್ಯ, ನಿನ್ನ ಹತ್ರ 10 ರೂಪಾಯಿ ಇದೆ, ಕಳ್ಳ ಬಂದು 5 ತಗೊಂಡು ಹೋದ, ಎಷ್ಟು ಉಳೀತು?
ಬಾಬು ಹತ್ರ ನನ್ನ ಬಳಿ ಹಣ ಇಲ್ಲ ಸ್ವಾಮಿ.
ಇದೇ ಕಣಯ್ಯ, ನಾನ್ ಕೊಟ್ಟೆ ಅಂತ ಇಟ್ಕೊಳ್ಳಯ್ಯ.
ಬೇಡ ಸ್ವಾಮಿ, ನನಗೆ ಇನ್ನೊಬ್ಬರ ಹಣ ಬೇಡ ಸ್ವಾಮಿ.
ನಾನ್ ಕೊಟ್ಟೆ ಅಂತ ಲೆಕ್ಕಕ್ಕೋಸ್ಕರ ಇಟ್ಕೊಳ್ಳಯ್ಯ.
ಹ್ಮ್ ಹ್ಮ್ ಎಷ್ಟು?
10 ಇದೆ, 10.
10 ಇದೆ.
ಕಳ್ಳ ಬಂದು 5 ತಗೊಂಡು ಹೋದ, ಎಷ್ಟು ಉಳೀತು?
5 ತಗೊಂಡು ಹೋದ. 5.
<laughs>
ಲೇ ಕೊಡಗೆ, ಹಂಗೆಲ್ಲ ತೆಪ್ಪ ಪುತ್ರ ಹೇಳ್ಬಾರ್ದಲ್ಲ. ಕಳ್ಳ ಬಂದು ಐದು ನಿಕ್ಕಿ ಐದನ್ ಯಾಕ್ಲ ತಗೊಂಡು ಹೋಗ್ತಾನೆ? ಸಿಕ್ಕರೆ ಅಷ್ಟು ಹೊತ್ಕೊಂಡು ಹೋಗ್ತಾನೆ. ಹಾಗಂತ ಏನು ಉಳಿಯಾಕಿಲ್ಲ ಅಂತ ಹೇಳು.
ಭಲೆ ಭಲೆ, ಯಾರಯ್ಯ ಈ ಬೃಹಸ್ಪತಿ?
ಇವರೇ ಸ್ವಾಮಿ ನಮ್ಮ ಕಥಾನಾಯಕರು ಬೆಪ್ತಗಡಿ ಬೋಲೆ ಶಂಕರ.
ಆ ಓಹೋ, ಪರವಾಗಿಲ್ಲ ಕಣಯ್ಯ.
ಯಾಕೆ ಪರವಾಗಿಲ್ಲ?
ಹಾ
ಇವ್ರ ಜೀವಮಾನದಲ್ಲಿ ಇವ್ರಿಗೆ ಒಂದೇ ಒಂದು ಸಂಶಯ ಬಂದಿಲ್ಲ.
ಹಾ
ಯಾಕ್ಲಾ ಯಾಕ್ಲಾ ಸಂಶಯ ಬರ್ಬೇಕು? ನಾವು ಓದೋದು ಎಳ್ಸೋದಲ್ಲ ಯಾವ್ದಕ್ಕಾಗಿ? ಈ ಸಮಾಜದಾಗೆ ಸಂದಾಗ್ ಬರ್ತಕ್ಕಂತ ತಾನೇ. ಸಂದಾಗ್ ಬರ್ತಿದ್ರೆ ಆಯ್ತು, ಅದಕ್ಕೆ ಯಾಕೆ ಅನುಮಾನ ಪಡ್ಬೇಕು? ಹಾ, ನೀವು ಹಿಂಗೆ ಮಾತಾಡ್ತಾ ಇರಿ, ನಾನೊಂದು ಹಾಡು ಹೇಳ್ತೀನಿ.
ಹಾ
ಯಾಕಂದ್ರೆ ಈ ಹೊಲ್ದಾಗಿರ್ಬೇಕಾದ್ರೆ ಆಡ್ದೇನೆ ಸುಮ್ಕೆನೆ ಇರಕ್ಕಾಗಲ್ಲ.
ಹಾ, ನಿಜ ಕಣಯ್ಯ.
ಆ ಆ
ಆಡು ಆಡು ಕೊಡಂಗಿ, ಮುಂದಿನ ಕತೆ ವಿಚಾರ ಮಾಡೋಣ, ಬಾ ನಡಿ ಹೋಗೋಣ.
ಹಾ, ಆಗ್ಲಿ ಆಗ್ಲಿ, ಬನ್ನಿ ಹೋಗೋಣ.
ಕಿಟ ತಕ್ಕಿಟ. ಈ ಕಾಡು ಈ ಮಣ್ಣು ದೇವರ ಮಾಯ, ಏನಂತ ಹಾಡಲಿ ದೇವರ ಮಾಯ. ಈ ಕಾಡು ಈ ಮಣ್ಣು ದೇವರ ಕಾಯ, ಏನಂತ ಹಾಡಲಿ ದೇವರ ಮಾಯ. ಗುಡ್ಡದಂಚಿಗೆ ಬೆಳ್ಳಿ ಚೆಲ್ಲುವ ಚಂದಿರಗೆ, ಬಾನಲ್ಲಿ ಕಣ್ಣ ಹೊಡೆಯುವ ಚಿಕ್ಕೆಗೆ, ಏನೆನ್ನಲೇ ಶಿವನೇ ಏನೆನ್ನಲೇ, ಏನೆನ್ನಲೇ ಶಿವನೇ ಏನೆನ್ನಲೇ. ಹೊಳೆಯುವ ನೀರಿನ ತೆರೆಗಳ ನಗಿಸುತ್ತ ಕಿರಣವ ಹೆಣೆಯುವ ಸೂರ್ಯನಿಗೆ, ಏನೆನ್ನಲೇ ಶಿವನೇ ಏನೆನ್ನಲೇ, ಏನೆನ್ನಲೇ ಶಿವನೇ ಏನೆನ್ನಲೇ, ಏನೆನ್ನಲೇ ಶಿವನೇ ಏನೆನ್ನಲೇ, ಏನೆನ್ನಲೇ ಶಿವನೇ ಏನೆನ್ನಲೇ.
ಏನಪ್ಪ ಇದು? ಮರದಾಗ ಎಲ್ಗಳೆಲ್ಲ ಬಾಡ್ತವೆ, ಯಾರ್ದೋ ನಿಟ್ಟುಸಿರು ಬಿಟ್ಟ ಹಾಗೆ ಗಾಳಿನೂ ಬೀಸ್ತೈತಲ್ಲ, ಮೋಡಗಳು ಬೇರೆ ಉರಿತೈತೆ, ಯಾಕಿರ್ಬೋದು?
ರೀ ರೀ, ನೀವೇನಾರ ನನ್ ಕರೋದ್ರ?
ನಾನು ಅದನ್ನೇ ಕೇಳಂತ ಇದ್ದೆ, ನೀ ನಾನು ಕರೀಲಿಲ್ವಾ?
ಏ ಥು, ನಿಮಗಂತೂ ಒತ್ತು ಗೊತ್ತು ಏನಿಲ್ಲ. ಏ ದೂರ ಸರೀರಿ ಅಂದ್ರೆ.
ಲೇ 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 ಲೇ, ನಾನು ಇನ್ನೂ ಏನು ಮಾಡ್ಲೇ ಇಲ್ಲ ಕಣೇ. ನೋಡು, ನೀನೇ ನನ್ನ ಬೆನ್ ಮೇಲೆ ಕೈ ಇಡ್ತಾ ಇದೀಯ. ದೂರ ಸರಿಯೇ. ತಮ್ಮಂದಿರು ಬೇರೆ ಇಲ್ಲೇ ಇದ್ದಾರೆ, ಅವ್ರಂದ್ರೆ ಏನ್ ಅನ್ಕೊಳ್ತಾರೆ?
ರೀ
ಓನೆ ಚಿನ್ನ, ಓನೆ ಬಂಗಾರ,
ರೀ, ಒಂದ್ ಕೆಲ್ಸ ಮಾಡ್ತೀರಾ?
ಏನದು?
ಅಗೋ ಅಲ್ಲಿ ಕಾಣ್ತೈತಲ್ಲ ಎತ್ತರವಾದ ಬೆಟ್ಟ, ಅದ್ರ ನೆತ್ತಿ ಮೇಲಿಂದ ನೀವು ಕೆಳಕ್ ಇಳಿದ್ಬಿಟ್ರೆ, ಕೆಳಕ್ ಜಿಗದ್ಬಿಟ್ರೆ ಏನ್ ಬಹು ಪಸಂದಾಗಿರುತ್ತಲ್ವಾ ನೋಡೋದಕ್ಕೆ.
ಲೇ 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 ಲೇ, ತಲೆಗಿಲೆ ಕೆಟ್ಟಿದೇನೆ ನಿನಗೆ?
ಏ ಬೇಗ ಹೋಗ್ ನೆಗಿರಿ ಅಂದ್ರೆ, ಇಲ್ಲ ನಾನೇ ನೆಗಿತೀನಿ ಅಷ್ಟೇ ಈಗ.
ಲೇ ಲೇ ಚಿನ್ನ, ಇಬ್ರು ಒಟ್ಟಿಗೆ ನೆಗೆಯೋಣಂತೆ, ಅದಕ್ಕೇನಂತೆ?
ಹಾ
ಆದ್ರೆ ಒಂದು ಮಾತು ತಮ್ಮನ್ನು ಕೇಳೋಣ ಬಾ.
ನಡಿ.
ಅಣ್ಣ, ನಿನಗೇನಾದ್ರೂ ಆ ಬೆಟ್ಟದ ಮ್ಯಾಗಿಂದ ಬೀಳೋಣ ಅಂತ ಅನಿಸ್ತೈತಾ?
ತೆಗೆ ತೆಗೆ. ಲೇ ಯಾರ ಇವನ, ನಾನು ಅದನ್ನೇ ಕೇಳೋಣ ಅಂತ ಇದ್ದೆ ಕಣಪ್ಪ, ನಿನಗೆ ಹಾಗನ್ನಿಸ್ತಾ ಇದೆ.
ಹ್ಞೂ ಬಾವಾ, ನಮ್ಗೂ ಹಂಗೆ ಅನ್ಸ್ತೈತೆ.
ನಮ್ಗಿಂದೆ ಈಗೆಂದೂ ಆಗಿರ್ಲಿಲ್ಲ. ಹಾ, ಆ ಬೆತ್ತಡಿಗೂ ಹಿಂಗೆ ಆಯ್ತೈತೆ, ನಾವು ಕೇಳೋಣ ಬಾ.
ಲೇ ಶಂಕರ, ನಿನಗೆ ಆ ಬೆಟ್ಟದ ತುದಿ ಮೇಲಿಂದ ಹಾರಿ ಜಿಗಿಬೇಕಂತ ಏನಾದ್ರು ಅನಿಸ್ತಾ ಇದೆಯೇ?
ಯಾವ್ದು ಆ ಬೆಟ್ಟಿದನ?
ಹಾ, ಆ ಬೆಟ್ಟದಿಂದಾನೆ.
ಇಲ್ವಲ್ಲ, ನಿಮ್ಗೆ ಹಾಗನ್ಸ್ತಾ ಇದ್ಯಾ?
ಹಾ, ನಮಗೆಲ್ಲ ಹಾಗನ್ನಿಸ್ತಾ ಇದೆಯೇ.
ನನ್ಗಂಗ ಅನ್ಸಿಲ್ಲಪ್ಪ.
ಹೇಳಿ ಕೇಳಿ ಬೆತ್ತಕಡಿ ಬೋಳೆ ಶಂಕರ, ಇವನಿಗೇನ್ ಅನ್ಸುತ್ತೆ?
ಆದ್ರೂ ನಾನು ಮನುಷ್ಯನೇ ಅಲ್ವೇ?
ನೀನು ಮನುಷ್ಯನೇ ಅಪ್ಪ, ಆದ್ರೆ ನಮ್ ನಾಲ್ಕು ಜನರಿಗೆ ಅನ್ಸಿದ್ದು ನಿನ್ನ ಒಬ್ಬನಿಗೆ ಅನ್ಸೋದಿಲ್ಲ ಅಂದ್ರೆ ನನಗೇನೋ ಅನುಮಾನ.
ಅಣ್ಣ, ಅಕ್ಕ, ಆ ಬೆಟ್ಟದ ಮ್ಯಾಗೆ ಕೆಂಪು ಮೇಳ ಐತಲ್ಲ, ಅದ್ರ ಮ್ಯಾಗೊಬ್ಬ ದೇವ್ರು ನಿಂತ್ಕೊಂಡು ಕರಿಯಾಗೈತಲ್ಲ.
ಹ ಹ ಹ ಹ ಹಾ, ಕೆಂಪಿಗೆ ಉರಿಯೋ ಗುಂಡು ಕಣ್ಣುಗಳಿವೆ.
ಹೌದು, ಹೊಳೆಯೋ ಹಲ್ಲುಗಳಿವೆ.
ಹೌದು, ಎತ್ತಿನ ಹಾಗೆ ಕೊಂಬಿವೆ, ಆದ್ರೆ ಆ ದೇವತೆಗಳು ಇಬ್ರವ್ರೆ.
ಹಾ, ಅವು ದೇವತೆಗಳಾಗಿದ್ರೆ ನನ್ಗೂ ಕಾಣಿಸ್ಬೇಕಿತ್ತಲ್ವಾ?
ಮನುಷ್ಯರಿಗೆ ಮಾತ್ರ ದೇವತೆಗಳು ಕಾಣೋದು.
ನೀನಂತ ಬೆತ್ತ ಕಡೆಗೆ ದೆವ್ವಭೂತ ಮಾತ್ರ ಕಾಣ್ಸಕ್ ಸಾಧ್ಯ.
ಹಾ, ಒಮ್ಮೊಮ್ಮೆ ಪಿಶಾಚಿಗಳು ಈ ರೀತಿ ಮಾಡೋದುಂಟು. ಒಂದ್ ಸಾರ್ತಿ ಆ ನಮ್ದು ಯಾರು ಶಿವನ ಹೆಸರು ತಗೊಂಡು ಭಕ್ತಿಯಿಂದ ಆ ಕಡೆಗೆ ನೋಡಿ, ನನಗಂತೂ ಬೆಟ್ಟ ಮೇಳೆ ಬಿಟ್ಟು ಬೇರೆ ಏನೂ ಕಾಣಿಸ್ತಾ ಇಲ್ಲ, ಏನು ಅನ್ಸ್ತಾನೂ ಇಲ್ಲ ಅಂತೀನಿ. ಆದ್ರೆ ಹಿಂಗಂತೂ ಅನ್ಸ್ತಾ ಇದೆ. ಏನಪ್ಪ ಅಂದ್ರೆ ನಿಮ್ಮನ್ನೆಲ್ಲ ನೋಡಿ ಒಂದ್ ಕಿತ್ತ ಜೋರಾಗಿ ನಗಬೇಕು ಅನ್ಸುತ್ತೆ.
ಬಂದ್ಬಿಟ್ಟ ದೊಡ್ಡ ಮನ್ಸ ಹೇಳಕ್ಕೆ, ಇವ್ನ್ಗೆ ತಿಂದಿದ್ ರೊಟ್ಟಿ ಲೆಕ್ಕ ಕೂಡ ಗೊತ್ತಾಗಿಲ್ಲ ಎಷ್ಟು ಅಂತ. ನಮ್ ನೋಡಿ ನಗ್ಬೇಕನ್ಸತ್ತಂತೆ.
ಹೇ ನೋಡ್ರಿ, ಬೆಪ್ತಕಡಿಗೆ ಮನುಷ್ಯರಂದ್ರೆ ಅಷ್ಟಕ್ಕಷ್ಟೇಯ. ಅವನಿಗೆ ಎತ್ತಿನ ಜೊತೆಯಾಗಿರುವಾಗ್ಲಷ್ಟೇನೆ ಸಂತೋಷವಾಗೋದು. ಯಾಕೆ ಹೇಳಿ?
ಯಾಕೆ?
ಯಾಕಂದ್ರೆ ಎತ್ತಿಗಿಂತ ತನಗೇ ಜಾಸ್ತಿ ಬುದ್ಧಿ ಇದೆ ಅಂತ ಅವನಿಗೆ ಗೊತ್ತು.
ನೋಡಿ, ನನ್ ದಡ್ಡ ಅಂತ ನಾ ಒಪ್ಕೊತೀನಿ, ಆದ್ರೆ ನೀವೇನ್ ಹೇಳ್ತೀರೋ ಅದನ್ನೆಲ್ಲ ನಾನು ಕೇಳಕ್ಕಿಲ್ಲ. ನೀವೇನ್ ಹೇಳಿದ್ರು ನಾನು ಅದನ್ನ ಒಪ್ಪಕ್ಕಿಲ್ಲ. ಆಯ್ತಲ್ಲ, ನನ್ಗನ್ಸಿದ್ನ ನಾನು ಹೇಳಿದ್ನಿ. ನಿಮ್ ನಂಬಿಕೆ ಬರ್ದಿದ್ರೆ ನೀವು ಸೀದಾ ನರ್ಕಕ್ಕೆ ಹೊಂಟೋಗ್ಬೋದು.
ಅಯ್ಯೋ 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 ಅಯ್ಯೋ, ನಮಗೆ ನರ್ಕಕ್ಕೆ ಹೋಗೋ ಅಂತ ಏನು ಬಿಗ್ಮಸಿ ಹಳದಾನೆ ನೋಡ್ಕೊಂಡು ಸುಮ್ನೆ ನಿಂತಿದ್ರಲ್ರಿ. ನೀವೇನ್ ಗಂಡಸ್ರಾ ಇಲ್ಲ ಪ್ರಾಣಿಗಳ?
ಅಯ್ಯೋ ಅಯ್ಯೋ, ಮೂದೇವಿ ಅಂತವನೆ ಅವನು. ಹಂಗೆಲ್ಲ ಅಂದ್ರೂ ಸುಮ್ನೆ ನಿಂತಿದ್ಯಾ? ನೋಡ್ರಿ, ಈ ಬೆತ್ತ ಕಡಿ ಜೊತೆ ಇರೋದ್ಕಿಂತ ಯಾವ್ದೋ ಅಂಗಡಿ ಲೆಕ್ಕ ಬರಿತಾ ಜೀವನ ಮಾಡೋದ್ ಮೇಲು.
ರೇ ಬನ್ರಿ ಇಲ್ಲಿ, ಆಸ್ತಿನ ಈಗ್ಲೇ ಪಾಲ್ ಮಾಡಿ ಇಸ್ಕೊಳ್ಳಿ, ಬೇಕಾದಾಗೆ ಪಾಳ್ಯಗಾರಾಗಿರೋಣ.
ಏನೇ?
ಈ ಆಸ್ತಿನ ಪಾಲ್ ಮಾಡ್ರಿ, ನಮ್ಗೆ ಬಂದಿದ್ರಷ್ಟಲ್ಲೇ ಸಾವ್ಕಾರಂಗೆ ಹೊಟ್ಟೆ ಮೇಲೆ ಕೈ ಹಟ್ಕೊಂಡಿರ್ಬೋದು.
ಲೇ ತಗೋ ಕಾಮಣ್ಣ, ಇಂತಡದ ಪ್ರಯೋಜನ ಇಲ್ಲ. ಆಸ್ತಿನ ಮೂರ್ ಭಾಗ ಮಾಡು, ಒಂದು ಭಾಗ ನನಗ್ ಕೊಟ್ಬಿಡಪ್ಪ. ಎಲ್ಲಾದ್ರೂ ಹೋಗಿ ಪಾಳೆಗಾರಿಕೆ ಮಾಡ್ಕೊಂಡು ಇರ್ತೀನಿ. ಆದ್ರೆ ಈ ಬೆತ್ತಗಡಿ ಜೊತೆ ಮಾತ್ರ ಇರಲ್ಲ ನಾನು.
ನಾನು ಅಡ್ಡಯ್ಯ ಯಾರ್ದಾದ್ರೂ ಜಮಾ ಖರ್ಚು ಬರ್ಕೊಂಡಿರ್ತೀನಿ, ಇಂಥ ಈ ನನ್ ಮಗನ ಜೊತೆ ಮಾತ್ರ ಇರಕ್ಕಿಲ್ಲ.
ನೋಡ್ರಣ, ನೀವಾಗ್ಲಿ ಅತ್ತಿಗೆರಾಗ್ಲಿ ಈ ಹೊಲ್ದಾಗೆ ದುಡ್ದಿಲ್ಲ, ಕಷ್ಟನೂ ಪಟ್ಟಿಲ್ಲ.
ಕೇಳಿದ್ರೆ ಏನಂತ ನೀ ಬೆತ್ತ ಕಡಿ, ನಾವು ದುಡ್ದೋರಲ್ವಂತೆ, ಕಷ್ಟಪಟ್ಟೋರಲ್ವಂತೆ.
ಅಂದ್ರೆ ಏನಯ್ಯ, ನಿನ್ನೊಬ್ಬನ ಕಷ್ಟದಿಂದನೇ ನಾವೆಲ್ಲ ಬದುಕಿದರು ಅಂತನಾ ನಿನ್ ಮಾತಿನ ಅರ್ಥ?
ಲೇ ಶಂಕರ, ಆಸ್ತಿನ ಮೂರ್ ಭಾಗ ಮಾಡ್ಬಿಡು, ಒಂದು ಭಾಗ ನೀನ್ ಇಟ್ಕೊಂಡ್ಬಿಡು.
ಅಯ್ಯೋ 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 ರೀ, ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ. ನಿಮಗೇನಾರ ಬುದ್ಧಿಗಿದ್ದೆ ಆಯ್ತಾ ಅಂತ?
ಯಾಕೆ
ಒಂದ್ ಭಾಗ ಆದ್ರೆ ಇವನಿಗೆ ಯಾಕೆ? ಇವನಿಗೇನು ಎಂಡ್ರೆ ಮಕ್ಕಳೇ?
ಹಂಗಂತಿ?
ಮುಂದೆ ಕೂಡ ಇವನಿಗೆ ಹೆಣ್ ಕೊಡೋರು ಇಲ್ಲಿ ಯಾರು ಇಲ್ಲ. ತಿರ್ಪೆ ತಿರ್ಪೆ ಬೇಡ ಹುಡುಗಿ ಕೂಡ ಇನ್ನ ಮದ್ವೆ ಆಗಕ್ ಒಪ್ಪಕ್ಕಿಲ್ಲ ಗೊತ್ತಾ?
ನಿಮ್ಮಿಂದೆ ಪಿಶಾಚಿ ಪಿಶಾಚಿಗಳು ನಿಂತ್ ಮಾತಾಡ್ತವೆ ಅಂತ ನನ್ಗೆ ಗೊತ್ತೈತೆ. ನಿಮ್ಗೆ ಏನೇನ್ ಬೇಕು ಅದೆಲ್ಲ ತಗೊಂಡು ಹೊಂಟೋಗಿ.
ಅಯ್ಯೋ ಅಯ್ಯೋ ಅಯ್ಯೋ, ಬೇವರ್ಸಿ ಅಂತವನೆ, ನಮ್ಮನೆ ಪಿಸಾಚಿಗಳಂತವನೆ. ನೋಡ್ಕೊಂಡು ನಿಂತಿದ್ಯಲ್ಲ ದರ್ಬೇಸಿ.
ಏನ್ ತಡ್ ಪ್ರಯೋಜನ ಇಲ್ಲ ಅಣ್ಣ.
ಹಾ.
ದುಡ್ಡಿರೋ ಪೆಟ್ಟಿಗೆ ಆಭರಣ ಎಲ್ಲ ನನಗಿರ್ಲಿ.
ಹಾ.
ಗದ್ದೆ ತೋಟ ಹೊಲವೆಲ್ಲ ನಿಂಗೆ. ಆ ನದಿ ಹತ್ರ ಐತಲ್ಲ ಕಲ್ಲು ಮರಡಿ ಎಲ್ಲ ಈ ಬೆತ್ತಡಿಗೆ. ಸರಿ ಅಣ್ಣ ಶಂಕರ?
ಓ, ನಿಮ್ಗೆ ಏನೇನ್ ಬೇಕೋ ಅದನ್ನೆಲ್ಲ ತಗೊಂಡು ನಿಮ್ ಪಿಶಾಚಿಗಳ ಸಮೇತ ಹೊಂಟೋಗ್ರಿ.
ಏನು, ನನ್ನ ಹೆಂಡ್ತಿನೇ ಪಿಶಾಚಿ ಅಂತೀಯನು?
ಅಣ್ಣ, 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 ಸಮಾಧಾನ ಮಾಡ್ಕ್ಯಾ, ಸಮಾಧಾನ ಮಾಡ್ಕ್ಯಾ. ನಾವ್ ಕೇಳಿದನ್ನೆಲ್ಲ ಕೊಟ್ಟವನೆ ಅಂದ್ರೆ ಅಂಕತನ್ ಬಿಡು, ಇರೋದು ತಾನೇ ಹೇಳೋನೆ.
ಹಂಗಂತೀಯ?
ನಡಿ ನಡಿ.
ಏನ್ರಿ ನಮ್ಮನೆ ಪಿಶಾಚಿಗಳಂತಿದ್ದೀರಾ?
ನಡೀರಿ ಹೋಗೋಣ.
ಒಳಗ್ ಬನ್ನಿ, ಐತೆ ನಿಮಗೆ.
ಬರ್ರಿ ಒಳಗೆ, ಮಾರಿ ಹಬ್ಬ ಐತೆ ನಿಮ್ಗೆ.
ನೋಡಿದ್ರ, ನಾನು ದಡ್ಡ ಅಂತ ಅವ್ರ ಅಭಿಪ್ರಾಯ. ಆದ್ರೆ ಸ್ವಂತ ಅಭಿಪ್ರಾಯ ಇಟ್ಕೊಳ್ಳೋಕೆ ಎಲ್ಲಾರ್ಗೂ ಹಕ್ಕೈತೆ. ನನಗೂ ಐತೆ, ನಿಮ್ ಎಲ್ಲಾರ್ಗೂ ಐತೆ. ಆದ್ರೆ ನಾನು ನನ್ನ ಅಭಿಪ್ರಾಯನ ಯಾರ ಮ್ಯಾಕೂ ಹೇರಕ್ಕಿಲ್ಲ ಅಷ್ಟೇ. ನಮ್ ದ್ಯಾವ್ರು ಶಿವನ ಹೆಸ್ರು ಹೇಳ್ತಾ ಸದಾ ನಗ್ನಗ್ತಾ ಇರ್ತೀನಿ.
ನಗಬೇಕೋ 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 ಅಣ್ಣ, ನಗಬೇಕೋ ನಗಬೇಕೋ ನೀನು ನಗಬೇಕೋ ನಗಬೇಕೋ ಅಣ್ಣ, ನಗಬೇಕೋ ನಗಬೇಕೋ ನೀನು ನಗಬೇಕು. ಹೂವಿನ ಹಾಗೇನೆ ನಗಬೇಕು ನೀನು, ಹೂವಿನ ಹಾಗೇನೆ ನಗಬೇಕು. ಮುಳ್ಳು ಹಾಸಿಗೆಯ ಮ್ಯಾಲೆ ಮಲಗಿದ್ದರು ಚೆಂಗುಲಾಬಿಯ ಹೂವಿನ ನಗೆಯ ನಗಬೇಕು ಅಣ್ಣ, ನಗಬೇಕು ನಗಬೇಕು ಅಣ್ಣ, ನಗಬೇಕು ನಗಬೇಕು ನೀನು ನಗಬೇಕು ನಗಬೇಕು ಅಣ್ಣ, ನಗಬೇಕು ನಗಬೇಕು ನೀನು ನಗಬೇಕು ನಗಬೇಕು <laughs> ನಗಬೇಕು.